Parappana Agrahara ಜೈಲು ಇಲ್ಲ, ಪಾರ್ಟಿ ಹಾಲೋ. ಸೇಬಿನ ಹಾರ, ಕೇಕ್ ಸಪ್ಲೈ, ಕೈದಿಯ ಅದ್ದೂರಿ ಬರ್ತ್ಡೇ. ಹಾಸಿಗೆ ದಿಂಬು ಬೇಡಿಕೆ ನಿಜಾನ ಇಲ್ಲ ಗಿಮಿಕ್ಕ? ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಎಂಬಂತೆ ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ಜಾರಿ ಮಾಡಿದ್ರೂ ಉಪಯೋಗ ಇಲ್ಲ ಬಿಡಿ. ಹೌದು, ಬೆಂಗಳೂರಿನ Parappana Agrahara ಜೈಲು ನೆನಪಿಸಿಕೊಂಡ್ರೆ ಈ ಗಾದೆ ನೆನಪು ಆಗುತ್ತೆ. ಜೈಲಿನ ಎಡಿಜಿಪಿ ಆಗಿ ಬಿ ದಯಾನಂದ್ ನೇಮಕದ ಬಳಿಕ ಪರಪ್ಪನ ಅಗ್ರಹಾರದಲ್ಲಿ ಕಟ್ಟುನಿಟ್ಟಾಗಿ ನಿಯಮ ಜಾರಿ ಮಾಡಿದ್ದಾರೆ ಎನ್ನಲಾಗ್ತಿದೆ. ಆದರೆ ಇತ್ತ ಜೈಲಿನಲ್ಲಿ ಬರ್ತ್ಡೇ ಪಾರ್ಟಿ, ಮೊಬೈಲ್ ಫೋನ್ ಬಳಕೆ ಮಾತ್ರ ನಿಂತಿಲ್ಲ ನೋಡಿ. ಜೈಲಿನ ಸಿಬ್ಬಂದಿಯ ಬೆಂಬಲದಿಂದಲೇ ನಿಯಮ ಬಾಹಿರ ಚಟುವಟಿಕೆಗಳು ಎಗ್ಗಿಲ್ಲದೆ ನಡೆಯುತ್ತಿವೆ. ಜೈಲು ಮ್ಯಾನ್ಯುವಲ್ ಪ್ರಕಾರವೇ ಕೈದಿಗಳಿಗೆ ಸೌಲಭ್ಯ ನೀಡಲಾಗುತ್ತೆ. ನಟ ದರ್ಶನ್ಗೆ ಪಲ್ಲಂಗವನ್ನ ನೀಡಲು ಸಾಧ್ಯವಿಲ್ಲ ಎಂದು ಜೈಲು ಅಧಿಕಾರಿಗಳ ಪರ ವಕೀಲರಾಗಿ ಎಸ್ಪಿಪಿ ಪ್ರಸನ್ನ ಕುಮಾರ್ ಕೋರ್ಟ್ನಲ್ಲಿ ವಾದಿಸಿದ್ದರು. ಆದರೆ ಬೆಂಗಳೂರಿನ Parappana Agrahara ಜೈಲಿನೊಳಗಡೆ ಬೇರೆಯದ್ದೇ ವಾತಾವರಣ ಇದೆ. ಈಗಲೂ ಕೈದಿಗಳ ರಾಜಾರೋಷ ಪಾರ್ಟಿ ನಡೆಯುತ್ತಿದೆ. ಜೈಲಿನೊಳಕ್ಕೆ ಬರ್ತ್ಡೇ ಕೇಕ್ ಸರಬರಾಜು ಆಗಿದ್ದು, ಜೊತೆಗೆ ಸೇಬಿನ ಹಾರವೂ ಪೂರೈಕೆಯಾಗಿದೆ. ಮೊಬೈಲ್ನಲ್ಲಿ ಬರ್ತ್ಡೇ ಪಾರ್ಟಿಯ ಫೋಟೋ, ವಿಡಿಯೋ ಚಿತ್ರೀಕರಣವೂ ಕೂಡ ನಡೆದಿದೆ. ಇದೆಲ್ಲವೂ ಜೈಲು ಅಧಿಕಾರಿಗಳ ಬೆಂಬಲ ಪಾತ್ರ ಇಲ್ಲದೆ ಒಳಗೆ ಪೂರೈಕೆ ಆಗಲು ಹೇಗೆ ಸಾಧ್ಯ ಎಂಬ ಅನುಮಾನ ಮೂಡಿದೆ. ಕೈದಿಗಳ ಕಳ್ಳಾಟಕ್ಕೆ ನೋ ಬ್ರೇಕ್, ಸರ್ಕಾರಕ್ಕೆ ಫುಲ್ ಗ್ರಿಲ್. ಜಾಲತಾಣದಲ್ಲಿ criminals full active, photo video post. ಅಬ್ಬಬ್ಬಾ, ಜೈಲಿನಲ್ಲಿ ಕೂಡ ರೌಡಿ ಶೀಟರ್ ಒಬ್ಬ ಸಹ ಕೈದಿಗಳ ಜೊತೆಗೆ ಸೇರಿ ಭರ್ಜರಿ ಬರ್ತ್ಡೇ ಪಾರ್ಟಿ ಮಾಡಿದ್ದಾನೆ. ಕೇಕ್ ಕಟ್ ಮಾಡಿ ಜೈಲಿನಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಂಡಿದ್ದಾನೆ. ಸೇಬಿನ ಹಾರ ಹಾಕಿ ಕೇಕ್ ಕಟ್ ಮಾಡಿ ಬರ್ತ್ಡೇ ಪಾರ್ಟಿ ನಡೆಸಲಾಗಿದೆ. ಜೈಲಿನಲ್ಲಿ ವಿಚಾರಣಾಧೀನ ಕೈದಿಗಳ ಕಳ್ಳಾಟಕ್ಕೆ ಯಾವುದೇ ಬ್ರೇಕ್ ಬಿದ್ದಿಲ್ಲ. Notorious rowdy sheeter Srinivas alias Gubbachi ಸೀನನ birthday party ಜೋರಾಗಿ ನಡೆದಿದೆ. ಇವನು ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ notorious rowdy sheeter Srinivas alias Gubbachi Seena. ಈತನ ಬರ್ತ್ಡೇ ಅನ್ನು ಸಹ ಕೈದಿಗಳು ಜೋರಾಗಿ ಜೈಲಿನಲ್ಲೇ ಮಾಡಿದ್ದಾರೆ. ಅದರ ಫೋಟೋ ವಿಡಿಯೋಗಳು ಸಹ ಈಗ ಹೊರಗಡೆ ಬಂದಿವೆ. ಮೊಬೈಲ್ನಲ್ಲಿ ವಿಡಿಯೋ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಜೈಲಿನಿಂದಲೇ ವಿಡಿಯೋ ಫೋಟೋ ಪೋಸ್ಟ್ ಆಗಿವೆ. ಗುಬ್ಬಚ್ಚಿ ಸೀನನ ಶಿಷ್ಯಂದಿರಿಂದ ಫೋಟೋ ವಿಡಿಯೋ ಪೋಸ್ಟ್ ಆಗಿದ್ದು, ಜೈಲಾಧಿಕಾರಿಗಳು ಸಿಬ್ಬಂದಿಗಳಿಂದ ಕೈದಿಗಳಿಗೆ ರಾಜ್ಯಾತಿಥ್ಯ ಸಿಗುತ್ತಿರುವುದು ಇದರಿಂದಲೇ ಸಾಬೀತಾಗಿದೆ.
ಏನೇ ಹೇಳಿ ವೀಕ್ಷಕರೇ, ಪ್ರತಿದಿನ ಕಷ್ಟಪಟ್ಟು ದುಡಿಯುತ್ತಿರುವ ಸಾಮಾನ್ಯ ಜನರಿಗಿಂತ ಜೈಲಿನಲ್ಲಿರೋ ಕೈದಿಗಳೇ ನೆಮ್ಮದಿಯಾಗಿ ರಾಜ್ಯಾತೀತ್ಯದಿಂದ ಇರೋದಂತೂ no doubt. Varun M, Speed Trust Law, Bengaluru.